ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆದಂಥ ಜ್ಯುವೆಲರಿಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಲವೊಂದಿಷ್ಟು ಜ್ಯುವೆಲರಿಗಳು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳಾಗಿದೆ, ಕೆಲವೊಂದಿಷ್ಟು ಜ್ಯುವೆಲರಿಗಳು ಪಂಚಲೋಹದ ಜ್ಯುವೆಲರಿಗಳಿದೆ, ಎರಡೂ ಕೂಡ ಮಿಕ್ಸ್ ಇದೆ. ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಎಲ್ಲ ಪಂಚಲೋಹದೇನಾ ಅಥವಾ ಎಲ್ಲ 1 ಗ್ರಾಮ್ ಗೋಲ್ಡೇನಾ ಅಂತ ಹೇಳ್ಬಿಟ್ಟು ಎರಡೂ ಕೂಡ ಮಿಕ್ಸ್ ಇದೆ. ಹಾಗೆ ಪಂಚಲೋಹದೆಲ್ಲ ಮೆನ್ಷನ್ ಮಾಡಿದ್ದೀನಿ, ಇದು ಪಂಚಲೋಹದ್ದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ಕಲೆಕ್ಷನ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಕಡಿಮೆ ಪ್ರೈಸಿಂದನೂ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಕೇವಲ 350 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ ಜ್ಯುವೆಲರಿಗಳು, ತುಂಬಾ ಚೆನ್ನಾಗಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ಹಣ ಏನೂ ಕೂಡ ಆಗಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವಾಗ ನೋಡ್ತಾ ಇರುವಂಥ ಜ್ಯುವೆಲರಿ ಬಂದು ಇಯರಿಂಗ್ಸು, ಮುತ್ತು ಹಾಗೆ ಹವಳದ್ದು ತುಂಬಾ ಚೆನ್ನಾಗಿದೆ ನೋಡಿ. ಇದು 1 gram gold earrings, just 650 rupees ಅಷ್ಟೇ. ಇನ್ನು ಈ ಒಂದು ಇಯರಿಂಗ್ಸ್ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇದೆ, ತುಂಬ ಚೆನ್ನಾಗಿದೆ, ಫ್ಲವರ್ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ಈ ಇಯರಿಂಗ್ಸ್ ಬಂದು ಇದು ಕೂಡ ಅಷ್ಟೇ ಮುತ್ತು ಮತ್ತು ಹವಳದ್ದು, ಲಕ್ಷ್ಮಿ ಇಯರಿಂಗ್ಸ್ ಅಂತೇಳಿ ಕರೀತಾರಲ್ಲ, ಲಕ್ಷ್ಮಿ ಓಲೆ ಅಂತ ಹೇಳ್ಬಿಟ್ಟು ಆ ರೀತಿಯಾದಂಥದ್ದು ತುಂಬಾ ಚೆನ್ನಾಗಿದೆ. ಎಲ್ಲ ಜ್ಯುವೆಲರಿಗಳು ಕೂಡ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ. ನಿಮಗೇನಾದರೂ ಇಷ್ಟ ಆಯಿತು ಬೈ ಮಾಡಬೇಕು ಅಂತಂದರೆ ಆ ಸ್ಕ್ರೀನ್ ಮೇಲೆ ಇವಾಗ ನಂಬರ್ ಹಾಕಿದ್ದೀನಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ, ಹಾಗೆ ಆನ್ಲೈನ್ ಪೇಮೆಂಟು ಕೂಡ ಮಾಡ್ಬೋದು. ನಿಮ್ಮ ಆಪ್ಷನ್ನು ನಿಮ್ಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೋ ಆ ರೀತಿಯಾಗಿ ನೀವು ಮಾಡ್ಬೋದು. ಇನ್ನು ಈ ಒಂದು ಇಯರಿಂಗ್ಸು ಕೂಡ ಅಷ್ಟೇ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಇಯರಿಂಗ್ಸು, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ. ಇವಾಗ ನೀವೇನು ನೋಡ್ತಾ ಇದ್ದೀರಾ ಕಲರ್ಗಳು, ಇಷ್ಟು ಕಲರ್ಸು ಕೂಡ ಅವೈಲೇಬಲ್ ಇದೆ. ಇನ್ನು ನೆಕ್ಸ್ಟ್ ಇದು ಕೂಡ ಅಷ್ಟೇ ಪಿಂಕ್ ಕಲರು ತುಂಬಾ ಚೆನ್ನಾಗಿದೆ ನೋಡಿ. ಇದು ಡ್ರೆಸ್ಸಿಗಾಗಲಿ ಸ್ಯಾರಿಗಾಗಲಿ ಮ್ಯಾಚಿಂಗ್ ಮ್ಯಾಚಿಂಗ್ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ಗೋಲ್ಡ್ ಥರನೇ ಕಾಣಿಸುತ್ತೆ. ನೀವೀಗ ನೋಡ್ತಾ ಇರ್ಬೋದು ಪ್ರೆಸೆಂಟ್ ಸೇಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಅನಿಸುತ್ತೆ. ಅದು ಹೂವು ಬರುತ್ತಲ್ಲ ಅದು ಸಪ್ರೇಟ್ ಇರುತ್ತೆ, ಮಧ್ಯದಲ್ಲಿ ಇಯರಿಂಗ್ ಸಪ್ರೇಟ್ ಇರುತ್ತೆ. ನೀವು ಯಾವ ಕಲರ್ ಬೇಕಿದ್ರೂ ಕೂಡ ಸೆಟ್ ಮಾಡ್ಕೋಬೋದು. ಇವಾಗ ನೀವು ಒಂದು ವೈಟ್ ಕಲರ್ ಇರುವಂಥ ಇಯರಿಂಗ್ಸ್ ತೊಗೊಂಡೆ ಫ್ಲವರ್ಗಳೇನು ಬರುತ್ತಲ್ಲ ಸುತ್ತ, ಅದನ್ನು ನೀವು ಕಲರ್ ಕಲರ್ ಕೂಡ ಆ್ಯಡ್ ಮಾಡಿ ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇವಾಗ ಏನು ನೋಡ್ತಾ ಇದ್ದೀರಾ, ಈ ಒಂದು ಇಯರಿಂಗ್ಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಆ ಮುತ್ತಿನ ಇಯರಿಂಗ್ಸು ತುಂಬ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದರಲ್ಲಿ ತುಂಬಾ ಸ್ಟಾಕ್ ಅವೈಲೇಬಲ್ ಇದೆ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಬೇಕಾಗುತ್ತೆ. ಇದು ಬಂದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಿರುತ್ತೆ. ಇನ್ನು ಈ ಒಂದು ಇಯರಿಂಗ್ಸು ನೋಡಿ ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ. ಪಿಂಕು, ಗ್ರೀನು, ಬ್ಲ್ಯಾಕು ಮತ್ತು ವೈಟು ಮತ್ತು ಮಿಕ್ಸ್ ಕಲರು ಕೂಡ ಅವೈಲೇಬಲ್ ಇದೆ. ಇನ್ನು ಈ ರೀತಿಯಾದಂಥ ಜುಮ್ಕ ತುಂಬಾ ಚೆನ್ನಾಗಿದೆ ನೋಡಿ. ಹಿಂದೆ ಈ ಥರ ಈ ಜುಮ್ಕಿಗಳು ತುಂಬಾ ಟ್ರೆಂಡಿಂಗ್ ಇತ್ತು, ಮತ್ತು ಇದೇ ರೀತಿಯಾಗಿ ಇವಾಗ ಜ್ಯುವೆಲರಿಗಳು ಬರ್ತಾಯಿದೆ. ಇನ್ನು ಈ ಒಂದು ಮುತ್ತಿನ ಓಲೆ ಏನು ನೋಡ್ತಾ ಇದ್ದೀರಾ, ಇದು ಬಂದು ಜಸ್ಟ್ 350 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ, ಡೈಲಿ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ಗೋಲ್ಡ್ ಥರನೇ ಕಾಣಿಸುತ್ತೆ ಅಲ್ವಾ. ಇದೆಲ್ಲ ಚಿಕ್ಕ ಚಿಕ್ಕದು ಓಲೆಗಳು, ಪುಟಾಣಿದು, ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರಿಗೆ, ಈಗ ಆಫೀಸ್ಗೆ ಹೋಗೋಂಥವ್ರಿಗೆ, ಸ್ಕೂಲು ಕಾಲೇಜಿಗೆ ಹೋಗೋ ಮಕ್ಳುಗಳಿಗೆ ಡೈಲಿ ಬೇಸಿಸ್ ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬ ಕಡಿಮೆ ಪ್ರೈಸನ್ನು ಕೂಡ, ಜಸ್ಟ್ 350 ರುಪೀಸ್ ಅಷ್ಟೇ. ನಿಮಗೇನಾದರೂ ಇಷ್ಟ ಆಯಿತು ಅಂತ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆಯಲ್ಲ, ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಈ ಥರ ಪ್ಯಾಟರ್ನ್ಗಳೆಲ್ಲ ಎರಡೇ ಕಲರು, ಒಂದು ಮುತ್ತಿಂದು ಒಂದು ಹವಳದು, ಎರಡೇ ಕಲರು ಅವೈಲೇಬಲ್ ಇರುವಂಥದ್ದು. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳು, ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದೆಲ್ಲ ಸ್ಟಾಕ್ಗಳು ಜಾಸ್ತಿ ಜಾಸ್ತಿ ಅವೈಲೇಬಲ್ ಇಲ್ಲ, ಸೊ ಸ್ವಲ್ಪ ಸ್ವಲ್ಪನೇ ಇರುವಂಥದ್ದು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಈ ಒಂದು ಲಕ್ಷ್ಮಿ ಓಲೆ ನೀವೀಗ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಪ್ಲೇನು ಕೂಡ ಅವೈಲೇಬಲ್ ಇದೆ, ಹಾಗೆ ಸ್ಟೋನ್ಸ್ ಇರುವಂಥದ್ದು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ ರೀತಿಯಾದಂಥ ಬೇಕೋ ಅದೇ ರೀತಿಯಾಗಿ ಬೈ ಮಾಡ್ಬೋದು. ಪ್ರೈಸು ಎರಡಕ್ಕೂ ಕೂಡ ಸೇಮೇ ಬರುತ್ತೆ. ಇನ್ನು ಈ ಒಂದು ಇಯರಿಂಗ್ಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ನೆಕ್ಲೇಸು ವಿತ್ ಇಯರಿಂಗ್ಸು ಎರಡೂ ಕೂಡ ಸೇರಿ ಜಸ್ಟ್ 1400 ರುಪೀಸ್ ಅಷ್ಟೇ. ವೇರ್ ಮಾಡಿದರೆ ಈ ಥರ ನೆಕ್ಲೆಸ್ಗಳೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಳಿಗೆ, ಸಿಂಪಲ್ ಸ್ಯಾರಿಗಳಿಗೆ, ಇವಾಗ ಏನಾದರೂ ದೇವಸ್ಥಾನಗಳಿಗೆ ಅಥವಾ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಹೋದಾಗ ಈ ರೀತಿಯಾಗಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ವಿತ್ ಇಯರಿಂಗ್ಸು ಕೂಡ ಅವೈಲೇಬಲ್ ಇದೆ. ಹಾಗೆ ಈ ಒಂದು ಸರದಲ್ಲಿ ಕಲರ್ಸ್ ಆಪ್ಷನ್ಸು ಕೂಡ ತುಂಬಾ ಇದ್ದಾವೆ, ನೀವು ಇವಾಗ ನೋಡ್ತಾ ಇರ್ಬೋದು. ಇನ್ನು ಮಾಂಗಲ್ಯ ಸರ ತುಂಬ ಜನ ಕೇಳ್ತಾನೆ ಇರ್ತಾರೆ, ಪಂಚಲೋಹದಲ್ಲಿ ಮಾಂಗಲ್ಯ ಸರ ಕಲೆಕ್ಷನ್ಸ್ ಮಾಡಿ, 1 ಗ್ರಾಮ್ ಗೋಲ್ಡಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಎಷ್ಟು ಸಾಧ್ಯನೋ ಅಷ್ಟು ಡಿಸೈನ್ಸ್ಗಳನ್ನ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಎರಡೇ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಇನ್ನು ತುಂಬ ಜನ ಮಾಟಿಗಳ ಕಲೆಕ್ಷನ್ಸ್ನ ತೋರಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಇವತ್ತಿನ ವಿಡಿಯೋದಲ್ಲಿ ಆ ಮಾಟಿಗಳನ್ನು ಕೂಡ ನಾನು ತೋರಿಸಿದ್ದೀನಿ. ಒಂದು 7-8 ಡಿಸೈನ್ಸ್ ಇರ್ಬೋದು ಅಷ್ಟೇ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಹೆಚ್ಚೆಚ್ಚು ಕಲೆಕ್ಷನ್ಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದೆಲ್ಲ ಮಾಟಿಗಳು ಬಂದು 1200 ರುಪೀಸು. ಇದೆಲ್ಲ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಾಟಿಗಳು. ಇತ್ತೀಚೆಗೆ ಸ್ವಲ್ಪ ಈ ಥರ ಮಾಟಿಗಳೆಲ್ಲ ಟ್ರೆಂಡ್ ಅಂತಲೇ ಹೇಳ್ಬೋದು. ಬ್ರೈಡಲ್ ವೇರ್ಗಳಿಗೆಲ್ಲ ಈ ರೀತಿಯಾಗಿ ವೇರ್ ಮಾಡಿದ್ರೇ ತುಂಬ ಚೆನ್ನಾಗಿ ಇನ್ನೂ ಗ್ರ್ಯಾಂಡಾಗಿ ಅನಿಸೋದು. ಸೊ ಗ್ರ್ಯಾಂಡ್ ಇಯರಿಂಗ್ಸು ಜುಮ್ಕಾಗಳಿಗೆ ಅಥವಾ ಚಾಂದ್ಬಾಲಿ ಇಯರಿಂಗ್ಸ್ಗಳಿಗೆ ಈ ರೀತಿಯಾದಂಥ ಮಾಟಿಗಳನ್ನ ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗೂ ಕಾಣುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಯೂನಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಇವಾಗ ಏನು ನೋಡ್ತಾ ಇದ್ದೀರಾ, ಈ ಒಂದು ಇಯರಿಂಗ್ಸ್ ಬಂದು ಪಂಚಲೋಹದ್ದು. ಇದು ಬಂದು 1250 ರುಪೀಸು. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆಯಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದಾಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ ಜುಮ್ಕಾ ಇಯರಿಂಗ್ಸ್ ಕಲೆಕ್ಷನ್ಸು. ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ವಯಸ್ಸಾದಂಥವ್ರಿಗೆ ಈ ಥರದ್ದೆಲ್ಲ ತುಂಬಾ ಸೂಟಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ನೋಡಿ. ನೋಡೋದಕ್ಕಂತೂ ಗೋಲ್ಡ್ ಥರನೇ ಅನಿಸುತ್ತೆ. ರೆಡ್ ಕಲರ್ ಸ್ಟೋನು ಹಾಗೆ ಒಂದು ಮುತ್ತಿಂದ ಹಾಕಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಇನ್ನು ಇದು ಬಂದು ಹ್ಯಾಂಗಿಂಗ್ಸು. ಇದು ಕೂಡ ಅಷ್ಟೇ ಪಂಚಲೋಹದಿಂದ ಮಾಡಿಸಿರುವಂಥದ್ದು, ತುಂಬಾ ಚೆನ್ನಾಗಿದೆ ನೋಡಿ. ವೇರ್ ಮಾಡಿದ ಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈ ಥರ ಇಯರಿಂಗ್ಸ್ ಹಿಂದಿನ ಟೈಮಲ್ಲಿ ತುಂಬ ಟ್ರೆಂಡ್ ಇತ್ತು, ಬಟ್ ಇವಾಗ ಅದೇ ಟ್ರೆಂಡು ಮತ್ತೆ ಬರ್ತಾ ಇದೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಗುಂಡು ಮತ್ತು ಹಿಂದಿನ ಟೈಮಲ್ಲಿ ಪ್ಲೇಟ್ ಅಂತ ಬರ್ತಾಯಿತ್ತು. ಅಂದರೆ ಗುಂಡಿಂದೆ ಅಥವಾ ವೈಟ್ ಕಲರ್ ಸ್ಟೋನ್ ಇಯರಿಂಗ್ಸ್ ಹಾಕೋತೀವಲ್ಲ, ಈ ಥರದ್ರ ಹಿಂದೆ ಪ್ಲೇಟ್ ಅಂತ ಹೇಳ್ಬಿಟ್ಟು ಬರ್ತಾಯಿತ್ತು. ಸೊ ಆ ರೀತಿಯಾಗಿ ಇವಾಗ ಮತ್ತೆ ಮತ್ತೆ ಅದೇ ಥರ ಟ್ರೆಂಡ್ಗಳು ಕೂಡ ಮತ್ತೆ ಬರ್ತಾಯಿದೆ. ಸೊ ಡೈಲಿ ಬೇಸಿಸ್ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಇಷ್ಟೊಂದು ಸ್ಟಾಕ್ ಅವೈಲೇಬಲ್ ಇದೆ. ಇಷ್ಟ ಆಯಿತು ಅಂತಂದರೆ ಬೈ ಮಾಡಿ. ಹಾಗೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. Thank you for watching.